ರೈಝು ಲಾಡ್ ಏಸು ಕ್ರಿಸ್ತನ ಹೆಸನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದನ್ನು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ಆರಾಧಿಸುವ ಮೈಮೆ ಪಡಿಸುವ ಆತನು ಒಳ್ಳೆಯವನು ಆತನ ಕೃಪೆಯು ಶಾಶ್ವತವಾದದ್ದು ಆತನ ಪ್ರೀತಿಯು ಶಾಶ್ವತವಾದದ್ದು ಬನ್ನಿ ನಾವು ವಾಕ್ಯಕ್ಕೆ ಹೋಗುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧನೆಯಲ್ಲಿ ಕಳೆಯುವ ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ Thank you for all the things that you have done for us, Lord. As we sing this song, Lord, give thanks with a grateful heart. Give thanks with us. ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಎಪಿಜಿಯರಿಗೆ ಬರೆದ ನಾಲ್ಕನೇದ್ದೆಯ ಒಂದೇ ವಚನ ಎಪಿಜಿಯನ್ ಫೋರ್ ಚಾಪ್ಟರ್ ಒನ್ ವರ್ಸ್ ಈ ವಾಕ್ಯವನ್ನು ಓದುವ ಮತ್ತು ನಾವು ಧ್ಯಾನ ಮಾಡುವ ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸ್ತೇನೆ ಗಾಡ್ ಇಲ್ಲ ಪೋಸ್ಟಲ್ ಪೌಲ್ ಈ ಲೆಟರ್ನ ಬರೆಯುವಾಗ ಆತನು ಸೆರೆಯಲ್ಲಿದ್ದಾನೆ ಪ್ರೈಸ್ ಗಾಡ್ ಇಲ್ಲಿ ಆತನು ಎ ಪೇಜಸ್ ಸಭೆಯವರಿಗೆ ಆತನು ಬರೆಯುತ್ತಾನೆ ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯು ಆರ್ ನಾಟ್ ಕಾಲ್ಡ್ ಬೈ ಎನಿ ಮ್ಯಾನ್ ನೀವು ಯಾವ ಮನುಷ್ಯನಿಂದ ಕರೆಯಲ್ಪಟ್ಟವರಲ್ಲ ನೀವು ದೇವರಿಂದ ಕರೆಯಲ್ಪಟ್ಟು ಯಾವ ದೇವರು ಭೂಮಿ ಆಕಾಶ ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ದೇವರು ನಿಮ್ಮನ್ನು ಕರೆದಿದ್ದಾನೆ ನಿಮಗೆ ಓಪನ್ ಇನ್ವಿಟೇಷನ್ ಓಪನ್ ಕರೆ ಮತ್ತು ವೈಯಕ್ತಿಕವಾಗಿ ನಿಮ್ಮನ್ನು ಆತನು ಕರೆದಿದ್ದಾನೆ ಜನರಲ್ ಆಗಿ ನಿಮ್ಮನ್ನು ಕರೆದಿದ್ದಾನೆ ಪ್ರೆಸ್ ಗಾಡ್ ಓಪನ್ ಇನ್ವಿಟೇಷನ್ ಕೊಟ್ಟಿದ್ದಾನೆ ನಿಮ್ಮನ್ನು ಕರೆದ ಆತನು ಯಾವ ಮನುಷ್ಯನಲ್ಲ ಯಾವುದೇ ಪ್ರೆಸಿಡೆಂಟ್ ಅಲ್ಲ ಯಾವುದೇ ಗಣ್ಯ ವ್ಯಕ್ತಿ ಅಲ್ಲ ಯಾವ ಅಧಿಕಾರದಲ್ಲಿರುವ ವ್ಯಕ್ತಿ ಅಲ್ಲ ನಿಮ್ಮನ್ನು ಕರೆದಾತನು ದೇವರು ಇ ಲವ್ಸ್ ಯು ಸೋ ಮಚ್ ಆತ ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ ಆತನ ಕರೆಗೆ ಕೊಡಲಿಕ್ಕೆ ನಿಮಗೆ ಅಡ್ಡಿಯಾಗಿ ಅನೇಕ ಕರೆಗಳು ಬರಬಹುದು ಸಾವಿರಾರು ಕರೆಗಳು ಬರಬಹುದು ಸಾವಿರಾರು ಸ್ವರಗಳು ಕೇಳಬಹುದು ಸಾವಿರಾರು ಸೌಂಡ್ಗಳು ಕೇಳಬಹುದು ಅದರ ಮಧ್ಯದಲ್ಲಿ ನೀವು ಆ ಕರೆಯನ್ನು ನೀವು ಒಪ್ಪಿದ್ದೀರಿ ಗೊತ್ತಿದೆ ನಾನು ಕರೆಯಲ್ಪಟ್ಟವನು ಯಾವ ಮನುಷ್ಯನಿಂದ ಯಾವ ಸೇವಕನಿಂದ ಅಲ್ಲ ಸೇವಕರ ಮುಖಾಂತರ ದೇವರು ಕರೀಬೋದು ಪಾಷ್ಟ್ರ ಮುಖಾಂತರ ದೇವರು ಕರೀಬೋದು ಒಬ್ಬ ವಿಶ್ವಾಸಿಯ ಮುಖಾಂತರ ಕರೀಬಹುದು ಬಟ್ ಕರೆದಾತನು ಆತನು ಅದಕ್ಕೆ ಬೈಬಲ್ ಹೇಳಿದೆ ನಿಮ್ಮನ್ನು ಕರೆದಾತನು ನಂಬಿಗಸ್ತನು ತನ್ನ ಕಾರ್ಯವನ್ನು ಆತನು ಸಾಧಿಸ್ತಾನೆ ಈಸ್ ಫೇತ್ಫುಲ್ ನಿಮ್ಮನ್ನು ಕರೆದಿದ್ದಾನೆ ನಿಮಗೆ ಯಾವಾಗಲೂ ಗೊತ್ತಿರಬೇಕು ನಾನು ದೇವರಿಂದ ಕರೆಯಲ್ಪಟ್ಟವನು ಪ್ರೇರೇ ಈ ಸ್ಕ್ರಿಪ್ಚರ್ ನಿಮಗೆ ಬಹಳ ಇರಬಹುದು ಬಟ್ ಈ ಸತ್ಯವನ್ನು ನೀವು ಆತ್ಮದಲ್ಲಿ ಗ್ರಹಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಈ ಸತ್ಯ ನಿಮಗೆ ನಿಮ್ಮ ಮನುಷ್ಯ ಬುದ್ಧಿಗೆ ಅರ್ಥ ಆಗುವುದು ಕಷ್ಟ ಬಟ್ ನಿಮ್ಮ ಆತ್ಮ ಈ ಸತ್ಯಾಂಶಗಳನ್ನು ಗ್ರಹಿಸ್ತಾನೆ ಮನುಷ್ಯ ಬುದ್ಧಿಗೆ ಇದು ಫಾರಿನ್ ಲ್ಯಾಂಗ್ವೇಜ್ ಒಂದು ಹುಚ್ಚು ಮಾತು ಬಟ್ ನಿಮ್ಮ ಆತ್ಮಕ್ಕೆ ಅದು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಸಂಪರ್ಕದ ಭಾಷೆಯಾಗಿದೆ ಯಾಕಂದರೆ ಪವಿತ್ರಾತ್ಮನು ನಿಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡ್ತಾನೆ ಎಸ್ ಯು ಆರ್ ಕಾಲ್ಡ್ ಬೈ ಕಾರ್ಡ್ ನೀನು ಸ್ತ್ರೀ ಆಗಿರ್ಬೋದು ನೀನು ಪುರುಷನಾಗಿರ್ಬೋದು ಅಥವಾ ಎಜುಕೇಟೆಡ್ ಆಗಿರ್ಬೋದು ಅನ್ಎಜುಕೇಟೆಡ್ ಆಗಿರ್ಬೋದು ಅಥವಾ ಗಣ್ಯ ವ್ಯಕ್ತಿ ಆಗಿರ್ಬೋದು ಭೂಲೋಕದಲ್ಲಿ ನೀನು ಐಶ್ವರ್ಯವಂತನಾದ ವ್ಯಕ್ತಿ ಇರ್ಬೋದು ಅಥವಾ ನೀನು ಕುಲೀನನಾಗಿರ್ಬೋದು ಕನಿಷ್ಠನಾಗಿರ್ಬೋದು ಜನರ ದೃಷ್ಟಿಯಲ್ಲಿ ಶಾರೀರಿಕವಾಗಿ ನಿನ್ನ ಜಿಯೋಗ್ರಫಿ ಲೊಕೇಶನ್ ಚೇಂಜ್ ಆಗಿರ್ಬೋದು ಬಟ್ ಆತ್ಮದಲ್ಲಿ ನೀನು ಹುಟ್ಟಿದ್ದು ತಂದೆಯಾದ ದೇವರಿಗೆ ಮಗನಾಗಿ ದೇವರನ್ನು ನೋಡುವಾಗ ನಿನ್ನ ಹತ್ರ ಎಷ್ಟು ಆಸ್ತಿ ಇದೆ ಎಷ್ಟು ಘನತೆ ಇದೆ ಎಷ್ಟು ಎಜುಕೇಷನ್ ಇದೆ ಎಷ್ಟು ಇದೆ ನೀನು ಎಷ್ಟು ಉನ್ನತವಾದ ಘನವಾದ ಪದವಿಯಲ್ಲಿದ್ದಿ ಅದು ಯಾವುದು ದೇವರು ನೋಡುವುದಿಲ್ಲ ದೇವರು ನಿನ್ನನ್ನು ಆತ್ಮಿಕವಾಗಿ ನೋಡ್ತೇನೆ ಹೇಗೆ ನೀನು ಆತ್ಮಿಕವಾಗಿ ಡೆವಲಪ್ ಆಗಿದೆ ಹೇಗೆ ನೀನು ಆತ್ಮಿಕವಾಗಿ ಬೆಳೆದಿದ್ದಿ ಹೇಗೆ ನೀನು ಆ ಕರೆಯನ್ನು ನೀನು ಗ್ರಹಿಸ್ತೀನಿ ನಿನಗೆ ನಿನ್ನ ಕರೆ ಗೊತ್ತಿದೆ ನಿನ್ನನ್ನು ಯಾರು ಕರೆದಿದ್ದಾನಂತ ಗೊತ್ತಿದ್ದರೆ ನೀನು ಆತನಿಗೆ ಯೋಗ್ಯನಾಗಿ ನಡೆಯುತ್ತೆ ಯಾವಾಗ ನಿನ್ನ ಕಿವಿಗಳು ಆತನ ಸ್ವರಕ್ಕಿರುತ್ತವೆ ಇರುತ್ತವೆ ನಿನಗೆ ಒಳಗಿಂದ ಒಂದು ಕಾನ್ಫಿಡೆನ್ಸ್ ಇರ್ತದೆ ಐ ಆಮ್ ಕಾಲ್ಡ್ ಬೈ ಕಾ ನಾನು ತಂದೆಯಾದ ದೇವರಿಂದ ಕರೆಯಲ್ಪಟ್ಟವನಂತ ನಿನ್ನ ಶರೀರದ ಸ್ವರಗಳಿಗೆ ನೀನು ಕಿವಿ ಕೊಡುವುದಿಲ್ಲ ಬಾರ್ ನಾನು ಕರೀಬಹುದು ರೆಡ್ ಲೈಟ್ ಏರಿಯನ್ನು ನೀನು ಕರೀಬಹುದು ಸಿಗರೆಟನ್ನು ಕರೀಬಹುದು ಜನರು ಕರೀಬಹುದು ಆ ಸ್ವರಕ್ಕೆ ನೀನು ಕಿವಿ ಕೊಟ್ಟು ನೀನು ಅಯೋಗ್ಯನಾಗಿ ನಡೆಯುವುದಿಲ್ಲ ನೀನು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಬೈಬಲ್ ಇಳಿತದೆ ನೀವು ಯೋಗ್ಯರಾಗಿ ನಡೆಯಿರಿ ಯೋಗ್ಯರಾಗಿ ನಡೆಯಿರಿ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ್ದು ಯಾವ ಮನುಷ್ಯನಲ್ಲ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ್ದು ತಂದೆಯಾದ ದೇವರು ಕ್ರಿಸ್ತನಲ್ಲಿ ಇವತ್ತು ಕ್ರಿಸ್ತನ ರಕ್ತ ಇವತ್ತು ನಿಮ್ಮನ್ನು ತೊಳೆದು ದೇವರ ಮುಂದೆ ನಿಲ್ಲುವಂಥ ಯೋಗ್ಯರನ್ನಾಗಿ ಮಾಡಿದೆ ಬೈಬಲ್ ಇರ್ತದೆ ಈ ಕಾರಣದ ಯೋಗ್ಯರಾಗಿ ನಡೆದುಕೊಳ್ಳಬೇಕು ನೀವು ಯೋಗ್ಯರಾಗಿದ್ದೀರಿ ನಿಮ್ಮ ಆ್ಯಕ್ಷನ್ಗಳ ಮೂಲಕ ಗೊತ್ತಾಗ್ತದೆ ನೀವು ಯೋಗ್ಯರಂತ ದೇವರ ಪ್ರೀತಿ ನಿಮಗೆ ಗೊತ್ತಾಯಿತು ಅಂತ ಹೇಳಿದರೆ ಯು ವಿಲ್ ನ್ಯಾವ್ ವಾಕ್ ಇನ್ ಕಂಡಮಿನೇಷನ್ ಯು ವಿಲ್ ನ್ಯಾವ್ ವಾಕ್ ಇನ್ ಕಂಡಮಿನೇಷನ್ ಕಂಡಮಿನೇಷನ್ ಏನು ಮಾಡ್ತಾ ನಿನ್ನ ಫಾಸ್ಟ್ ಮಿಸ್ಟೇಕ್ ಅನ್ನು ನೆನಪಿಗೆ ತಂದುಕೊಂಡು ನೀನು ನಿನ್ನಷ್ಟಕ್ಕೆ ಹೇಳ್ತಿ ನಾನು ಅಯೋಗ್ಯನೆಂದು ಎರಡು ರೀತಿಯ ವ್ಯಕ್ತಿ ಇರ್ತಾರೆ ತಮ್ಮ ಫಾಸ್ಟ್ ಮಿಸ್ಟೇಕ್ಗಳ ಬಗ್ಗೆ ಅವರಿಗೆ ಪ್ರೌಡ್ ಇರ್ತದೆ ನಾನು ಇಂಥವನಾಗಿದ್ದೆ ನಾನು ಇಂಥವನಾಗಿದ್ದೆ ಅದರ ಬಗ್ಗೆ ಅವರು ನಾಚಿಗೆ ಇರುವುದಿಲ್ಲ ಇನ್ನೊಂದು ಸಂದರ್ಭ ಇರುತ್ತಾರೆ ಏನಂತ ಹೇಳಿದರೆ ಅವರ ಪಾಸ್ಟ್ ಮಿಸ್ಟೇಕ್ಗಳ ಬಗ್ಗೆ ಅವ್ರಿಗೆ ಕಂಡಮಿನೇಷನ್ ಓ ಐ ಆಮ್ ಅನುವರ್ತಿ ಐ ಅನುವರ್ತಿ ಪಾಸ್ಟ್ ಮಿಸ್ಟೇಕ್ ಅವ್ರನ್ನು ಕರೀತದೆ ಮಾತಾಡ್ತದೆ ಯುವರ್ ಅನ್ವರ್ತಿ ನೀನೇನೆಲ್ಲ ಮಿಸ್ಟೇಕ್ ಮಾಡಿದ್ಯೋ ಮಾತಾಡ್ತದೆ ಲೋಕ ಮಾತಾಡ್ತದೆ ಜನ ಮಾತಾಡ್ತಾರೆ ನೋಡಿದವರು ಮಾತಾಡ್ತಾರೆ ನೀನು ಮರೆಯಬಹುದು ದೇವರು ಮರೆತು ಹೋಗಿದ್ದಾರೆ ಆದರೆ ಜನರು ಮರೆಯುವುದಿಲ್ಲ ಅವರು ನನಗೆ ಪುನಃ ಪುನಃ ನೆನಪಿಗೆ ತರ್ತಾರೆ ಪ್ರಾಬ್ಲಮ್ ಏನಂತ ಹೇಳಿದರೆ ಸೈತಾನನು ಅವರ ಮುಖಾಂತರ ಮಾತಾಡುತ್ತಾನೆ ಬಟ್ ಯಾವಾಗ ನೀನು ದೇವರ ಕರೆಗೆ ನಿನ್ನ ನನ್ನನ್ನು ದೇವರು ಕರೆದಿದ್ದಾನೆ ಅಂತ ನಿನ್ನ ಫಸ್ಟ್ ಪ್ಲೇಸ್ ಆತನೇ ಕೊಡ್ತಿ ನೀನು ಯೋಗ್ಯನಾಗಿ ನಡೆಯುತ್ತಿ ಅಪೋಸ್ತಲ ಪೌಲ ಹೇಳುತ್ತಾನೆ ನಾನು ಹಿಂದಿನ ಅವುಗಳನ್ನು ಮರೆತು ಬಿಟ್ಟು ಮುಂದಿನ ಅವುಗಳನ್ನು ಹಿಡಿದಕ್ಕೋಸ್ಕರ ಎದೆ ಬೊಗ್ಗಿದವನಾಗಿ ನಾನು ಓಡ್ತಾ ಇದ್ದೇನೆ ಎದೆ ಬೊಗ್ಗಿದವನಾಗಿ ನಾನು ಓಡ್ತಾ ಇದ್ದೇನೆ ಐಂ ರನ್ನಿಂಗ್ ಮೈ ರೇಸ್ ಐ ರನ್ನಿಂಗ್ ಮೈ ರೇಸ್ ಎದೇ ಬುಗ್ಗಿದವನಾಗಿ ನಾನು ಓಡುತ್ತಾ ಇದ್ದೇನೆ ಹಿಂದಿನ ಅವುಗಳನ್ನು ಮರೆತು ಮುಂದಿನ ಅವನುಗಳನ್ನು ಹಿಡಿದುಗೋಸ್ಕರ ಅಪುಸ್ತಲ ಪೌಲನಿಗೆ ದೊಡ್ಡ ಆಸ್ತಿ ಇತ್ತು ಹಿಸ್ಟಿ ಹೇಳ್ತದೆ ಅದೇ ಅನೇಕ ಶಿಪ್ಗಳು ಆತನಿಗಿದ್ದವು ಹಿ ವಾಸ್ ಎ ಬ್ರಿಲಿಯಂಟ್ ಪರ್ಸನ್ ಟಾಪರ್ ಎಜುಕೇಟೆಡ್ ಆತನು ಗಮಾಲಿಯಲ್ನ ಪಾದದಲ್ಲಿ ಒಬ್ಬನೇ ಕಲಿತ ವ್ಯಕ್ತಿ ಧರ್ಮಶಾಸ್ತ್ರದ ನಿಪುಣನು ಸತ್ಯವೇದ ಇಂಚು ಅವನಿಗೆ ಗೊತ್ತಿದೆ ಬೊಟ್ಟು ಕೊಮ ಎಲ್ಲ ಗೊತ್ತಿದೆ ಅವನು ಹೇಳ್ತಾನೆ ನನಗೆ ಲಾಭವಾದವುಗಳನ್ನೆಲ್ಲವೂ ನಾನು ಕಸವೆಂದೆಣಿಸ್ತಾನೆ ಕ್ರಿಸ್ತನನ್ನು ಸಂಪಾದಿಸಿದಕ್ಕೋಸ್ಕರ ಕ್ರಿಸ್ತನನ್ನು ಆಸ್ತಿಯಾಗಿದ್ದಾನೆ ಹಿಂದಿನವುಗಳನ್ನು ಮರೆತು ಮುಂದಿನ ಅವುಗಳನ್ನು ಹಿಡಿದಗೋಸ್ಕರ ನಾನು ಎದೆ ಬುಗ್ಗಿದವನಾಗಿ ನಾನು ಓಡ್ತಾ ಇದ್ದೇನೆ ಅಂತ ಅಪ್ಪು ಅವನು ಹೇಳ್ತಾನೆ ಓಡ್ತಾ ಇದ್ದಾನೆ ಅದನ್ನು ಕರೆಯನ್ನು ಗುರಿ ಮಾಡಿಕೊಂಡು ಅದನ್ನು ಓಡ್ತಾ ಇದ್ದಾನೆ ಅದನ್ನು ಬಿರುವುದನ್ನು ಗುರಿ ಮಾಡಿಕೊಂಡು ಅದನ್ನು ಓಡ್ತಾ ಇದ್ದಾನೆ ಪ್ರೇರೇ ಇಲ್ಲಿ ಅದೇ ಅಪೋಸ್ತನ ಪೌನ್ ಹೇಳ್ತೇನೆ ನೀವು ದೇವರಿಂದ ಕರೆಯಲ್ಪಟ್ಟವರು ಯಾವ ಮನುಷ್ಯನಿಂದ ಕರೆಯಲ್ಪಟ್ಟವರಲ್ಲ ಯಾವುದೋ ಒಂದು ಸಭೆಯಲ್ಲಿ ಇರ್ಬೋದು ನಿನಗೆ ಯಾವ ಪಾಸ್ಟ್ರನ್ನು ಕರೆಯಲಿಲ್ಲ ಯಾವ ಪಾಸ್ಟ್ರು ಕರೆದಿದ್ದಲ್ಲ ದೇವರು ನಿನಗೆ ಕರೆದಿದ್ದಾನೆ ದೇವರು ನಿನಗೆ ಒಂದು ಸ್ಥಳ ಇಟ್ಟಿದ್ದಾನೆ ದೇವರು ನಿನಗೆ ಒಂದು ಪ್ಲೇಸ್ ಇಟ್ಟಿದ್ದಾನೆ ದೇವರು ನಿನಗೆ ಒಂದು ಕನೆಕ್ಷನ್ ಇಟ್ಟಿದ್ದಾನೆ ಯಾಕೆ ನಿನ್ನ ಕರೆಯಲ್ಲಿ ನೀನು ಬೆಳೆಯುವುದಕ್ಕೋಸ್ಕರ ದೇವರ ಕರೆ They were a time and they were a stala. They were a kare ide. But time is very very important. The time emotare lide wouldn't prepare marathane. They were a stala but the time is very very important. Prairie, Adaguskara ಪೌಲ್ ಹೇಳ್ತಾನೆ ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸ್ತೇನೆ ನೀವು ಪೂರ್ಣ ವಿನಯ ಸಾತ್ವಿಕತೆಗಳಿಂದಲೂ ದೀರ್ಘ ಶಾಂತಿಯಿಂದಲೂ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ ಸಮಾಧನೆಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ ಪ್ಲೀಸ್ಗೋ ನೀವು ಪೂರ್ಣ ವಿನಯ ದೀರ್ಘ ಶಾಂತಿಯಿಂದಲೂ ಕೂಡಿದವರಾಗಿ ಅದರರ್ಥ ಪೂರ್ಣ ವಿನಯ ಮತ್ತು ದೀರ್ಘ ದೀರ್ಘಶಾಂತಿ ಇದ್ದಳು ದಿಟ್ ಇಸ್ ಅರ್ ಆಫ್ ಗಾಡ್ ನಿಭಾವನೆಗೆನಾದಾಗ ನಿನ್ನ ಆತ್ಮದ ಒಳಗೆ ದೀರ್ಘಶಾಂತಿ ಇದೆ ಸಾತ್ವಿಕತ್ವ ಇದೆ ಮತ್ತು ಪೂರ್ಣ ವಿನಯ ಕೂಡ ದೀರ್ಘಶಾಂತಿ ಕೂಡ ಇದೆ ಓಕೆ ದೀರ್ಘಶಾಂತಿ ದ ತಾಳ್ಮೆ ನಿನ್ನ ಆತ್ಮದ ಒಳಗಿದೆ ನೆಕ್ಸ್ಟ್ ಅಂದರೆ ಪ್ರೀತಿಯಿಂದ ಒಬ್ಬನೊಬ್ಬನು ಸಹಿಸಿಕೊಳ್ಳಿರಿ ಕೆಲವರ ಬಲಹೀನತೆಗಳು ಕೆಲವರ ಅವಮಾನಗಳು ಕೆಲವರ ವೀಕ್ನೆಸ್ಗಳನ್ನು ನಾವು ಆತ್ಮಿಕವಾಗಿ ಸಹಿಸುವ ಹಂಗಿನಲ್ಲಿದ್ದೇವೆ ಸಹಿಸುವ ಹಂಗಿನಲ್ಲಿದ್ದೇವೆ ಒಬ್ಬನೊಬ್ಬರು ಸಹಿಸಿಕೊಳ್ಳಿರಿ ಅಂತ ಬಾಯ್ಬಿಡ್ತದೆ ಮುಂದೆ ಹೇಳ್ತದೆ ಫೋರ್ ಚಾಪ್ಟರ್ ತ್ರೀ ವರ್ಸ್ ಎಪಿಜಿಯನ್ ಪ್ರೀತಿಯಿಂದ ಒಬ್ಬನೊಬ್ಬರು ಸಹಿಸಿಕೊಳ್ಳಿರಿ ಸಮಾಧಾನವೆಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ ಓಕೆ ಮುಂದೆ ನಾಲ್ಕನೇ ವಚನ ನೀವೆಲ್ಲರೂ ಒಂದೇ ದೇಹಕ್ಕೆ ಸೇರಿದವರು ಒಬ್ಬನೇ ಆತ್ಮನನ್ನು ಹೊಂದಿದವರು ಒಂದೇ ಪದವಿಯನ್ನು ನಿರೀಕ್ಷಿಸೋದಕ್ಕೆ ಕರೆಯಲ್ಪಟ್ಟವರು ನಿಮ್ಮೆಲ್ಲರಿಗೂ ಕರ್ತನು ಒಬ್ಬನೇ ಭರವಸೆ ಒಂದೇ ಸ್ಥಾನದೀಕ್ಷೆ ಒಂದೇ ಎಲ್ಲರಿಗೂ ತಂದೆಯಾಗಿರುವ ದೇವರೊಬ್ಬನೇ ಆತನು ಎಲ್ಲರ ಮೇಲಿರುವನು ಎಲ್ಲರ ಮುಖಾಂತರ ಕಾರ್ಯ ನಡೆಸುವನು ಎಲ್ಲರಲ್ಲಿ ವಾಸಿಸುವನು ಆಗಿದ್ದಾನೆ ಆರನೇ ವಚನ ವೆರಿ ವೆರಿ ಇಂಪಾರ್ಟೆಂಟ್ ಎಲ್ಲರಿಗೂ ತಂದೆಯಾಗಿರುವ ದೇವರು ಒಬ್ಬನೇ ಆತನು ಎಲ್ಲರ ಮೇಲೆ ಇರುವನು ಬೈಬಲ್ ಹೇಳ್ತದೆ ಎಲ್ಲರ ಮುಖಾಂತರ ಕಾರ್ಯ ನಡೆಸುವನು ಎಲ್ಲರಲ್ಲಿ ವಾಸಿಸುವ ಮೂರು ಸಂಗತಿಗಳು ಎಲ್ಲರ ಇದ್ದಾನೆ ಎಲ್ಲರ ಮುಖಾಂತರ ಕೆಲಸ ಮಾಡಲಿಕ್ಕೆ ಆತನು ಇಷ್ಟವುಳ್ಳವನಾಗಿದ್ದಾನೆ ಓಕೆ ಪ್ರತಿಯೊಬ್ಬ ಇಂಡಿವಿಜುವಲನ್ನು ಆತನು ಉಪಯೋಗಿಸಲಿಕ್ಕೆ ಎಚ್ಚರವಾಗಿದ್ದಾನೆ ಕಾರ್ಯ ಮಾಡಲಿಕ್ಕೆ ಬಯಸ್ತಾನೆ ಬಟ್ ನಾವು ಆತನು ಕಾರ್ಯ ಮಾಡಲಿಕ್ಕೆ ಅಲಾವ್ ಮಾಡಿಕೊಳ್ಬೇಕು ಮತ್ತು ಎಲ್ಲರಲ್ಲಿ ಆತನು ವಾಸ ಮಾಡುತ್ತಾನೆ ವೆದರ್ ಯು ಫೀಲ್ ಆರ್ ನಾಟ್ ಫೀಲ್ ವೆದರ್ ಯು ಲೈಕ್ ಇಟ್ ನಾಟ್ ಲೈಕ್ ನಿಮಗೆ ಇಷ್ಟ ಆಗಲಿ ಇಷ್ಟ ಆಗದೆ ಹೋಗಲಿ ನಿಮಗೆ ಅನ್ನಿಸ್ಲಿ ಅನ್ನಿಸದೇ ಹೋಗಲಿ ನೀವು ಒಂದು ವೇಳೆ ಏಸುವನ್ ರಕ್ಷಕನ ಒಡೆಯನಿಂದ ನೀವು ಅಂಗೀಕಾರ ಮಾಡಿದರೆ ನಿಮ್ಮ ಒಳಗೆ ಪವಿತ್ರ ಆತ್ಮನು ತಂದೆಯ ದೇವರು ವಾಸ ಮಾಡ್ತಾ ಇದ್ದಾರೆ ಥ್ರೂ ದ ಹೋಲಿ ಸ್ಪಿರಿಟ್ ನೀವೆಲ್ಲರೂ ಒಂದೇ ದೇಹಕ್ಕೆ ಸೇರಿದವರು ಸ್ಪಿರುಚುವಲಿ ವಿ ಆರ್ ಒನ್ ಬಾಡಿ ಸ್ಪಿರುಚುವಲ್ ವಿ ಆರ್ ಆಲ್ ಒನ್ ನಾವೆಲ್ಲರೂ ಆತ್ಮಿಕವಾಗಿ ಒಂದು ದೇಹಕ್ಕೆ ಸೇರಿದವು ಒಂದೇ ದೇಹದ ಪರಸ್ಪರ ನಾವು ಅಂಗಗಳಾಗಿದ್ದೇವೆ ಒಂದೇ ದೇಹದ ಪರಸ್ಪರ ನಾವು ಅಂಗಗಳು ಕ್ರಿಸ್ತನಲ್ಲಿ ನಾವು ಅಂಗಗಳಾಗಿದ್ದೇವೆ ಒಂದೇ ದೇಹಕ್ಕೆ ನಾವು ಸೇರಿದವರಾಗಿದೆ ಒಂದೇ ದೇವರಿಂದ ನಾವು ಕರೆಯಲ್ಪಟ್ಟವರಾಗಿದೆ ಅದರಿಂದ ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ನೀವು ಯೋಗ್ಯರಾಗಿ ನಡೆದುಕೊಳ್ಳಿರಿ ಅಂತ ಪೌಲು ಹೇಳುತ್ತಾನೆ ಯಾವಾಗ ನಮಗೆ ನಮ್ಮ ಕರೆ ಗೊತ್ತಿರಬೇಕು ಆಗ ನಮಗೆ ಯೋಗ್ಯರಾಗಿ ನಡೆಯಲಿಕ್ಕೆ ಅದು ಹೆಲ್ಪ್ ಮಾಡುತ್ತದೆ ನಮಗೆ ಒಳಗಿಂದ ಪ್ರಕಟಣೆ ಇರುತ್ತದೆ ಯಾಕಂದರೆ ನಾವೆಲ್ಲರೂ ಒಂದೇ ತಂದೆಗೆ ಹುಟ್ಟಿದವರು ಯಾರು ಯಾರು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದರು ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಟ್ಟರು ಇವರು ರಕ್ತ ಸಂಬಂಧದಿಂದಾಗಲಿ ಕಾಮದಿಂದಾಗಲಿ ಮನುಷ್ಯನ ಇಚ್ಛೆಯಿಂದಾಗಲಿ ಪುರುಷನ ಇಚ್ಛೆಯಿಂದಾಗಲಿ ಇವರು ಹುಟ್ಟಿದವರಲ್ಲ ಇವರು ದೇವರಿಂದ ಹುಟ್ಟಿದವರು ನಾನು ಹೇಗೆ ಕ್ರಿಸ್ತನಲ್ಲಿ ದೇವರಿಂದ ಹುಟ್ಟಿದವನು ಇನ್ನೊಬ್ಬ ಸಹೋದರನು ಕೂಡ ಆತನು ಕೂಡ ದೇವರಿಂದ ಹುಟ್ಟಿದವನಾಗಿದ್ದಾನೆ ಓಕೆ ಆತನು ಯಾವುದೇ ಸಭೆಯಲ್ಲಿರ್ಬೋದು ಯಾವ ಡೆನಾಮಿನಲ್ಲಿರ್ಬೋದು ಯಾವುದೇ ಕಂಟ್ರಿಯಲ್ಲಿರ್ಬೋದು ಯಾವ ದೇಶದಲ್ಲಿರ್ಬೋದು ಬಟ್ ಇನ್ ಇಂಟರ್ನಲ್ ಅಂದರೆ ಆಂತರಿಕವಾಗಿ ವಿ ಆರ್ ಕನೆಕ್ಟೆಡ್ ಒನ್ ಅನ್ ಅದರ್ ವಿ ಆರ್ ಕನೆಕ್ಟೆಡ್ ಒನ್ ಅದರ್ ಒಂದು ದೇಹಕ್ಕೆ ಎಲ್ಲ ಅಂಗಗಳು ಕನೆಕ್ಟ್ ಆಗಿದೆ ಕೈಗಳು ಕಾಲುಗಳು ಕಣ್ಣುಗಳು ಕಿವಿಗಳು ಓಕೆ ನಮ್ಮ ಪ್ರತಿಯೊಂದು ಅಂಗಗಳು ಒಂದಕ್ಕೊಂದು ಕನೆಕ್ಟ್ ಆಗಿದೆ ಒಂದಕ್ಕೊಂದು ಅವುಗಳು ಸಪೋರ್ಟಿವ್ ಆಗಿರುತ್ತವೆ ಒಂದಕ್ಕೊಂದು ಅದು ಸಪೋರ್ಟಿವ್ ಆಗಿ ಸಹಾಯವಾಗಿರುತ್ತವೆ ಮತ್ತು ದೇವರು ಪ್ರತಿಯೊಂದು ಅಂಗವನ್ನು ತನಗೆ ಸರಿಯಾಗಿ ತೋಚಿದ ಪ್ರಕಾರ ಆಯಾ ಭಾಗದಲ್ಲಿ ಇಟ್ಟಿದ್ದಾನೆ ಒಂದು ಅಂಗಕ್ಕೆ ನೋವಾದರೆ ಎಲ್ಲ ಅಂಗಕ್ಕೆ ನೋವಾಗುತ್ತದೆ ನಿಮ್ಮ ಕಾಲಿಗೆ ಮುಳ್ಳು ಚುಚ್ಚಿದರೆ ನಿನ್ನ ಕೈ ಹೇಳುವುದಿಲ್ಲ ಅದು ನನಗೇನು ಬಿದ್ದು ಹೋಗಲಿಲ್ಲ ಅಂತ ಇಡೀ ಅಂಗಕ್ಕೆ ನೋವಾಗ್ತದೆ ಹೋಲ್ ಬಾಡಿಗೆ ಅದು ಪೇಯ್ನ್ ಆಗ್ತದೆ ನೀವೇನು ಮಾಡ್ತೀರಿ ಕಾಲಿಗೆ ಚುಚ್ಚಿದ ಮುಳ್ಳನ್ನು ನೀವು ತೆಗೆಯುತ್ತೀರಿ ಹೆಲ್ಪ್ ಮಾಡುತ್ತೀರಿ ನೀವು ಅನ್ನಿಸ್ಬೋದು ಕಾಲಿಗೆ ಚುಚ್ಚಿದ ಮುಳ್ಳನ್ನು ತೆಗೆಯುವಂಥದ್ದು ನಾನು ಕಾಲಿಗೆ ಹೆಲ್ಪ್ ಮಾಡ್ತೇನೆ ಅಂತನೋ ಇಡೀ ದೇಹಕ್ಕೆ ನೀನು ಹೆಲ್ಪ್ ಮಾಡುತ್ತೆ ನಿನಗೇ ನೀನು ಹೆಲ್ಪ್ ಮಾಡುತ್ತೆ ಓಕೆ ನಿನಗೇ ನೀನು ಹೆಲ್ಪ್ ಮಾಡುತ್ತೆ ನಿನಗೇ ಉಪಕಾರ ಪರೋಪಕಾರವು ತನಗೆ ಉಪಕಾರ ಅಂತ ದೇವರ ವಾಕ್ಯ ಹೇಳ್ತದೆ ತನಗೆ ಉಪಕಾರ ನಾವು ಒಂದೇ ದೇಹಕ್ಕೆ ಸೇರಿದವರು ಒಂದೇ ಮನೆಯವರು ಅಂತ ಬೈಬಲ್ ಹೇಳ್ತದೆ ಅದಕ್ಕೋಸ್ಕರ ಸತ್ಯವೇದೇಳ್ತದೆ ಪೂರ್ಣ ವಿನಯ ಸಾತ್ವಿಕತೆಗಳಿಂದಲೂ ದೀರ್ಘಶಾಂತಿಯಿಂದ ಕೂಡಿದವರಿಗೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ ಕೆಲವೊಮ್ಮೆ ಕೆಲವರು ನಾವು ಸಹಿಸಿಕೊಳ್ಬೇಕಾಗ್ತದೆ ಕೆಲವರ ಅವಮಾನಗಳು ಸಹಿಸಬೇಕಾಗ್ತದೆ ಕೆಲವರ ವೀಕ್ನೆಸ್ಗಳನ್ನು ಸಹಿಸಿಕೊಳ್ಬೇಕಾಗ್ತದೆ ಸಹಿಸುವಂಥದ್ದೇ ನಮ್ಮ ಅಂತರ್ಯದ ಒಂದು ಬೆಳವಣಿಗೆ ಸಹಿಸುವಂಥದ್ದೇ ನಮ್ಮ ಆತ್ಮಿಕ ಡೆವಲಪ್ಮೆಂಟ್ ಸಹಿಸುವಂಥದ್ದೇ ನಮ್ಮ ಆತ್ಮಿಕ ಸ್ಟ್ರೆಂತ್ ದ ಇನ್ನರ್ ಮ್ಯಾನ್ ದ ಒಳಗಿನ ಮನುಷ್ಯನ ಅದು ಸಾಮರ್ಥ್ಯವಾಗಿದೆ ಸಹಿಸಿಕೊಳ್ಳುವಂಥದ್ದು ಮತ್ತು ನಾವು ಒಂದೇ ದೇಹಕ್ಕೆ ಸೇರಿದವರು ಎಂಬುವಂಥದ್ದು ನಮಗೆ ಅದು ಆತ್ಮಿಕವಾದ ಪ್ರಕಟಣೆಯಾಗಿದೆ ನೆಕ್ಸ್ಟ್ ಅಂತ ನಾವು ಒಂದೇ ಆತ್ಮವನ್ನು ಹೊಂದಿದವರು ಒನ್ ಸ್ಪಿರಿಟ್ ರಿಸೀವ್ಡ್ ಒಂದೇ ಆತ್ಮವನ್ನು ಬೋರ್ನ್ಗೆನಾದ ಯಾರೇ ಇರಲಿ ಯಾವ ಪವಿತ್ರ ಆತ್ಮನು ಯೇಸುವಿನಲ್ಲಿದ್ದನೋ ಅದೇ ಪವಿತ್ರ ಆತ್ಮನು ಪೇತ್ರ ಮತ್ತು ಯವನಲ್ಲಿ ಅಪೋಸ್ತಲರಲ್ಲಿತ್ತು ಅದೇ ಆತ್ಮನು ಇವತ್ತು ನನ್ನಲ್ಲಿ ಮತ್ತು ನಿನ್ನಲ್ಲಿದ್ದಾನೆ ನನಗೊಂದು ಆತ್ಮ ನಿನಗೊಂದು ಆತ್ಮವನ್ನು ದೇವರು ಕೊಡಲಿಲ್ಲ ನಾವೆಲ್ಲರೂ ಒಂದೇ ಆತ್ಮವನ್ನು ಹೊಂದಿದವರಾಗಿದ್ದೇವೆ ನಮಗೆ ಗೊತ್ತಿರಬೇಕು ನಮಗೆ ಒಳಗಿರುವ ಆತ್ಮ ಅದು ಒಂದೇ ಆತ್ಮವಾಗಿದೆ ಮತ್ತು ಆತ್ಮಿಕವಾಗಿ ನಾವು ಒಂದೇ ದೇಹದ ಅಂಗಗಳಾಗಿದ್ದೇವೆ ಯಾವಾಗಲೂ ಅಂತರ್ಯದಲ್ಲಿ ಎದ್ದೇಳ್ಬೇಕು ಅಂತರದಲ್ಲಿ ಇದ್ದಾಗ ನಾವು ಒಬ್ಬರನ್ನೊಬ್ಬರು ಸಹಿಸ್ತೇವೆ ಪ್ರೀತಿಸ್ತೇವೆ ಬಟ್ ಶರೀರದಲ್ಲಿ ಜೀವಿಸುವ ಅವನು ಡಿವಿಜನಲ್ಲಿ ಜೀವಿಸ್ತಾನೆ ಶರೀರದಲ್ಲಿ ಜೀವಿಸುವಂಥ ಆತನು ವ್ಯತ್ಯಾಸದಲ್ಲಿ ಜೀವಿಸ್ತಾನೆ ಶರೀರದಲ್ಲಿ ಜೀವಿಸುವವನು ಆತನು ಈಗೋ ಮತ್ತು ಪ್ರೈಡಲ್ಲಿ ಜೀವಿಸ್ತಾನೆ ಆತ್ಮದಲ್ಲಿ ಜೀವಿಸುವವನು ಆತನು ಪ್ರೀತಿ ಮತ್ತು ಸಮಾಧಾನದಲ್ಲಿ ಕ್ಷಮಾಪಣೆಯಲ್ಲಿ ಆತನು ಜೀವಿಸುವ ವ್ಯಕ್ತಿಯಾಗಿದ್ದಾನೆ ಅದನ್ನು ವ್ಯಕ್ತಿ ವ್ಯಕ್ತಿಯಾಗಿದ್ದಾನೆ ಅದನ್ನು ಪ್ರೀತಿಸುವ ಆಗಿದ್ದಾನೆ ಸಹಿಸುವ ವ್ಯಕ್ತಿಯಾಗಿದ್ದಾನೆ ಅದನ್ನು ಪ್ರಾರ್ಥಿಸುವ ಆಗಿರುತ್ತಾನೆ ಇನ್ನೊಬ್ಬರಿಗೆ ಹಿಂಸಿಸುವವರಿಗೋಸ್ಕರ ಪ್ರಾರ್ಥಿಸಿದೆ ಅಂತ ಬೈಬಲ್ ಹೇಳ್ತದೆ ಅನೇಕರ ವೀಕ್ನೆಸ್ ಅವನಿಗೆ ಕಂಡ ಕೂಡಲೇ ಫಸ್ಟ್ ಅವನು ಪ್ರಾರ್ಥನೆ ಮಾಡ್ತಾನೆ ಆ ವ್ಯಕ್ತಿಗೋಸ್ಕರ ನಿಮ್ಮ ಪ್ರಾರ್ಥನೆ ಏನು ಮಾಡ್ತದೆ ನಂಬುವರ ಹೊಟ್ಟೆಯ ಒಳಗಿಂದ ಜೀವ ಹರಿಯುತ್ತದೆ ಪ್ರೇಯರ್ ಏನು ಮಾಡ್ತದೆ ಸಮಥಿಂಗ್ ರಿಲೀಸ್ ಫ್ರಮ್ ಯರ್ ಸ್ಪಿರಿಟ್ ಫ್ರಮ್ ಯರ್ ಬೆಲಿ ಪ್ರೇಯರ್ ಅಂತ ಹೇಳಿದರೆ ಅದು ನ್ಯಾಚುರಲ್ ಅಲ್ಲ ಪ್ರೇಯರ್ ಅಂತ ಹೇಳಿದರೆ ನಿಮ್ಮ ಆತ್ಮದ ಒಳಗಿಂದ ನೀವು ಸಮಥಿಂಗ್ ಆ ವ್ಯಕ್ತಿಗೆ ರಿಲೀಸ್ ಮಾಡುತ್ತೀರಿ ಯು ಆರ್ ಫಂಕ್ಷನಿಂಗ್ ಇನ್ ದ ಕಿಂಗ್ಡಮ್ ನೀವು ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೀರಿ ಆ ವ್ಯಕ್ತಿಯನ್ನು ನೀವು ಸ್ಪಿರುಚುಲಿ ಕವರ್ ಮಾಡುತ್ತೀರಿ ಪ್ರೊಟೆಕ್ಟ್ ಮಾಡುತ್ತೀರಿ ಯಾಕಂದರೆ ಪ್ರೈಸ್ ಮಾಡುವಂಥ ಹಿಂಸೆ ಮಾಡುವಂಥ ದುರಾತ್ಮಗಳಿಂದ ಆತನು ಪ್ರೊಟೆಕ್ಟ್ ಆಗುತ್ತಾನೆ ಏನು ಪ್ರೇ ಅದಕ್ಕೋಸ್ಕರ ಬಾಯ್ ಬೀಳ್ತದೆ ಹಿಂಸಿಸುವರಿಗೋಸ್ಕರ ಪ್ರಾರ್ಥಿಸಿರಿ ವಿನ ಪ್ರೇ ನಾವು ಪ್ರಾರ್ಥನೆ ಮಾಡಬೇಕು ಒಬ್ಬ ಹೊಸ ವಿಶ್ವಾಸ ಇರ್ತಾನೆ ಅವನ ಅನೇಕದ್ದು ವೀಕ್ನೆಸ್ಗಳಿರ್ತವೆ ಅದನ್ನು ಒಂದೇ ದಿನದಲ್ಲಿ ಬೆಳೆಯಬೇಕಾಗಿಲ್ಲ ವಿನ್ ಟು ಪ್ರೇ ವಿ ನುಟ್ ಟು ಎಕ್ಸ್ಪೆಕ್ಟ್ ಇಮ್ ಟು ಗ್ರೋ ಓಕೆ ನಾವು ಹೋಗಿ ಅವನ ಹಾಗೆ ಆಗುವುದಲ್ಲ ಅವನ ನಡತೆಯನ್ನು ಅನುಸರಿಸದಲ್ಲ ಅವನಿಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು ನಮ್ಗೆ ಗೊತ್ತಿರಬೇಕು ಅವನು ಸ್ಪಿರಿಚುವಲಿ ಮಗು ಓಕೆ ಬಟ್ ಶಾರೀರಿಕವಾಗಿ ಅವನು ಬೆಳೀತಿರ್ಬೋದು ಶಾರೀರಿಕವಾಗಿ ಅವನು ಗ್ರೋ ಆಗಿರ್ಬೋದು ಬಟ್ ಆತ್ಮಿಕವಾಗಿ ನಮಗೆ ಅವನ ಸ್ಪಿರಿಚುವಲ್ ಕಂಡೀಷನ್ ಗೊತ್ತಿರಬೇಕು ಅವನ ಮಾತುಗಳಿಗೆ ನಾವು ಡಿಸ್ಟಪ್ ಆಗೋದಲ್ಲ ಅವನ ಮಾತುಗಳಿಗೆ ಆಗೋದಲ್ಲ ನಮಗೆ ನಮಗೊತ್ತಿರಬೇಕು ನಾವು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ಅಂತ ಪ್ರೇಯರೇ ಪ್ರೇಯರ್ ಕ್ಯಾನ್ ಚೇಂಜ್ ಎನಿ ಬಾಡಿ ನೀನೊಬ್ಬ ಸಭಾಪಾಲಕನಾಗಿದ್ದರೆ ವಿಶ್ವಾಸಗಳು ಒಂದೊಂದು ರೀತಿಯಲ್ಲಿ ಇರ್ಬೋದು ಅವರ ವೀಕ್ನೆಸ್ಗಳನ್ನು ನೋಡಿ ನಾವು ಸಿಟ್ಟುಕೊಳ್ಳಿಕ್ಕೆ ಆಗೋದಿಲ್ಲ ವೀ ನೆಟ್ ಟು ಪ್ರೇ ಮಿ ನೆಟ್ ಟು ಗೈಡ್ ದೆಮ್ ನಿಮ್ಮ ಪ್ರೇಯರ್ ಒಬ್ಬೊಬ್ಬ ವ್ಯಕ್ತಿಯನ್ನು ಬದಲಾಯಿಸ್ತದೆ ಡೋಂಟ್ ಕಂಪ್ಲೇಂಟ್ ಪ್ರೇ ದಬಾ ಬಿಡುತ್ತೆ ಡೋಂಟ್ ಕಂಪ್ಲೇಂಟ್ ಪ್ರೇ ಕಂಪ್ಲೇಂಟ್ ಕೊಡಬೇಡ್ರಿ ಗುಣಗುಟ್ಬೇಡ್ರಿ ಪ್ರಾರ್ಥನೆ ಮಾಡಿರಿ ಪ್ರೇಯರ್ ಚೇಂಜ್ ಮಾಡ್ತದೆ ಕಂಪ್ಲೇಂಟ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ಸಮಸ್ಯೆಯನ್ನು ಇನ್ನೂ ಕೂಡ ಕ್ರಿಯೇಟ್ ಮಾಡ್ತದೆ ಪ್ರಾರ್ಥನೆ ಆ ಸಮಸ್ಯೆಯನ್ನು ಬ್ರೇಕ್ ಮಾಡ್ತದೆ ಅದರಿಂದ ನಾವೆಲ್ಲರೂ ದೇವರಿಂದ ಕರೆಯಲ್ಪಟ್ಟ ಕಾರಣ ಯೋಗ್ಯರಾಗಿ ನಡೀಲಿಕ್ಕೆ ನಾವು ಕರೆಯಲ್ಪಟ್ಟಿದ್ದೇವೆ ಯೋಗ್ಯರು ಅಂದರೆ ಏನು ನಾವು ಸಾತ್ವಿಕರು ದೇನವನ್ನು ಸುಳ್ಳವರು ಒಬ್ಬನೊಬ್ಬರು ಸಹಿಸುವರು ಪ್ರೀತಿಸುವರು ನಮಗೆ ಗೊತ್ತಿರಬೇಕು ನಾವು ಒಂದೇ ದೇಹಕ್ಕೆ ಸೇರಿದವರು ಒಂದೇ ಆತ್ಮನನ್ನು ಹೊಂದಿದವರು ಒಂದೇ ಪದವಿಯನ್ನು ನಿರೀಕ್ಷಿಸುವರು ನಮ್ಮೆಲ್ಲರಿಗೂ ತಂದೆಯಾದ ದೇವರು ಒಬ್ಬನೇ ಆತನು ನಮ್ಮ ಮೇಲೆ ಇದ್ದಾನೆ ನಮ್ಮ ಮುಖಾಂತರ ತನ್ನ ಕೆಲಸ ಮಾಡುತ್ತಾನೆ ನಮ್ಮ ಎಲ್ಲರಲ್ಲಿ ಆತನು ವಾಸಿಸ್ತಾನೆ ಎಲ್ಲರ ಮುಖಾಂತರ ಕೆಲಸ ಮಾಡುತ್ತಾನೆ ಎಲ್ಲರ ಮೇಲೆ ಆತನು ಇದ್ದಾನೆ ಪ್ರೇರೇ ನಿಮ್ಮ ಮುಖಾಂತರ ಆತನು ದೊಡ್ಡ ಕೆಲಸವನ್ನು ಮಾಡಲು ಆತನು ಶಕ್ತನಾಗಿದ್ದಾನೆ ಈಸುವ ಮಿಳಿದ ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ ಪ್ರಿಯರ್ ನನಗೆ ಎನ್ಕರೇಜ್ ಮಾಡ್ತೇನೆ ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ ಈ ಈಸುವನ್ನು ರಕ್ಷಕನ ಒಡೆಯಿಂದ ಅಂಗೀಕಾರ ಮಾಡದಿದ್ದರೆ ದಿಸ್ ದ ರೈಟ್ ಟೈಮ್ ಕಾಲ್ ಜೀಸಸ್ ಇನ್ ಯು ಹಾರ್ಟ್ ನಿಮ್ಮ ಹೃದಯದಲ್ಲಿ ಕರೆಯಿರಿ ನನಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಐ ವಿಲ್ ಲೀಡ್ ಯು ಇನ್ ಪ್ರೇಯರ್ ನಿಮ್ಮನ್ನು ಪ್ರಾರ್ಥನೆಯನ್ನು ನಡೆಸ್ತೇನೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ ನಿನ್ನ ಸುರ್ಯ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ನಾವು ನಂಬುತ್ತೇವೆ ನಮಗೆ ನೀತಿಯು ದೊರಕಿತ್ತು ಬಾಯಿಂದ ಅರಿಕೆ ಮಾಡುತ್ತೆ ಏಸುವೆ ನಮ್ಮ ಕರುತ್ತಾನೆಂದು ತಂದೆ ಇವತ್ತು ವಾಕ್ಯದ ಮೂಲಕ ನಮ್ಮಲ್ಲಿ ಮಾತಾಡಿದ್ದು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆಯಿರಿ ಅಂತ ನಾವು ಯೋಗ್ಯರಾಗಿ ನಡೆಯುವಂತೆ ಆರೋಗ್ಯದಲ್ಲಿ ನಡೆಯುವಂತೆ ಪ್ರೀತಿಯಲ್ಲಿ ನಡೆಯುವಂತೆ ಸಮಾಧಾನದಲ್ಲಿ ನಡೆಯುವಂತೆ ಫರ್ಗಿವ್ನೆಸ್ನಲ್ಲಿ ನಡೆಯುವಂತೆ ಒಬ್ಬನವನ್ನ ಸಹಿಸಿಕೊಂಡು ನಡೆಯುವಂತೆ ನಿನ್ನ ಆತ್ಮನ ಮೂಲಕ ನಮ್ಮನ್ನು ಸಹಾಯ ಮಾಡುತ್ತೆ ಅದಕ್ಕೋಸ್ಕರ ಸ್ತೋತ್ರ ಏಸು ನಾಮದಲ್ಲಿ ತಂದೆ ಏಮ್ಯಾನ್ ಓಕೆ ಯಾರು ನೀವು ಬರ್ತಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ ಬ್ಲೆಸ್ಡ್ ಹ್ಯಾಪಿ ಬರ್ತ್ ಡೇ ಆ್ಯಂಡ್ ಬ್ಲೆಸ್ಡ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಓಕೆ ಯು ಬ್ಲಸ್ ಥ್ಯಾಂಕ್ ಯು ಲಾರ್ಡ್ ಥ್ಯಾಂಕ್ ಯು ಫಾದರ್ ತಂದೆ ಯಾರು ಇವತ್ತು ಬರ್ತ್ಡೇ ಮತ್ತು ವೆಡಿಂಗ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ಇವರು ಫ್ರೂಟ್ಫುಲ್ ಆಗಲಿ ಬ್ಲಸ್ ಆಗಲಿ ಕೆಡುಕೊಂಡೆ ಎಲ್ಲ ಕೈಗಳಿಂದ ನೀವನ್ನ ತಪ್ಪಿಸಿ ಕಾಪಾಡು ಹೊಸ ದಿನ ಹೊಸ ವರ್ಷ ಕೊಟ್ಟಿದ್ದಿ ನಿನ್ನ ಆತ್ಮನ ಮೂಲಕ ಇವರು ನಡೆಸು ಏಸು ನಾಮದಲ್ಲಿ ತಂದೆ ಏಮ್ಯಾ ಏಮ್ಯಾ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವೀಕ್ಷಿಸಬಹುದು ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ವರ್ಡ್ ಆಫ್ ಫ್ಯಾಕ್ಟ್ರಿ ಚರ್ಚ್ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ ವರ್ಡೋಫ್ಯಾಕ್ಟ್ರಿಯಲ್ಲಿ ಅದೇ ರೀತಿ ವೆಬ್ಸೈಟ್ ಇದು ಓಡೋ ಡಾಟ್ ಇನ್ ಅಂತ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅರಿಕೆಗಳು ಸಿಗ್ತವೆ ಓಕೆ ಕಂಟಿನ್ಯೂ ಆಗಿ ಜಯದ್ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ ಯೋರ್ ಬ್ಲೆಸ್ ಮತ್ತು ಅನೇಕರಿಗೆ ನೀವು ಶೇರ್ ಮಾಡಿರಿ ಎಮ್ಯಾ